ಹಾಯ್ ಹಲೋ ನಮಸ್ಕಾರ, savita ಪಾಕಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಲಾವ್ ಮಾಡೋದನ್ನು ಹೇಗೆ ಅಂತ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೇನೆ. ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ನಾ ಎಂಟು ಕಾಳುಮೆಣಸು, ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ, ನಾಲ್ಕು ಹಸಿಮೆಣಸು ಹಾಕಿದ್ದೇನೆ, ಶುಂಠಿ ಹಾಕಿದ್ದೇನೆ, ಬೆಳ್ಳುಳ್ಳಿ ಹಾಕಿದ್ದೇನೆ, ಕರಿಬೇವು, ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡು ಕುಕ್ಕರಿಗೆ ಎಣ್ಣೆ ಹಾಕಿದ್ದೇನೆ, ಸಾಸಿವೆ ಹಾಕಿದ್ದೇನೆ, ರುಬ್ಬಿಟ್ಕೊಂಡ ಮಸಾಲೆಯನ್ನು ಹಾಕಿದ್ದೇನೆ. ಒಂದು ಐದು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಬೇಕು, ಹಸಿ ವಾಸನೆ ಹೋಗ್ತದೆ ಚೆನ್ನಾಗಿ. ಈಗ ನೋಡಿ, ಎಲ್ಲ ತರಕಾರಿಯನ್ನು ಹಾಕಿದ್ದೇನೆ. ನೀವು ಬೇಕಾದರೆ ಬೇರೆ ಬೇರೆ ತರಕಾರಿ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ತರಕಾರಿ ಹಾಕಿದ್ದೇನೆ. ನಾನು ಒಂದು ಲಿಂಬನ್ನು ಹಾಕ್ತಾ ಇದ್ದೇನೆ. ನೋಡಿ, ಒಂದು ಲಿಂಬು ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಕಡೆಗೆ ಸ್ವಲ್ಪ ಸಕ್ಕರೆ, ಅರ್ಧ ಚಮಚ ಸಕ್ಕರೆ, ಅರ್ಧ ಕೆ ಜಿ ಅಕ್ಕಿಯನ್ನು ಹಾಕಿದ್ದೇನೆ. ಒಂದು ಲೀಟ್ರ್ ನೀರು ಹಾಕಿದ್ದೇನೆ. ಅರ್ಧ ಕೆ ಜಿಗೆ ಒಂದು ಲೀಟ್ರ್ ನೀರು ಸಾಕು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಎರಡು ವಿಸಿಲ್ ಹೊಡೆದ್ರೆ ಚೆನ್ನಾಗಿ ಪಲಾವ್ ರೆಡಿ ಆಗುತ್ತೆ. ನೋಡಿ, ನೀವು ಮಾಡಿ ಮನೆಯಲ್ಲಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.